ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ ಮತ್ತೊಮ್ಮೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ,
ಇನ್ನು ನಮ್ಮ ಕಡೆ ಉದ್ದಾಕ ಕಾಲ್ ಮಾಡಿ ಕೊಡ್ತಾವ್ರಿಗೇನು.
ಅದರಾಗೆ ನಮ್ಮ ಕಡೆ ಯಾರು ಉದ್ದ ಕಾಲ ಮಾಡಿ ಮುಕ್ಕೊಂಡಾರ ಅವ್ರಿಗೆ ಈ ಸಲ 10 ಸಲ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ,
ಹೌದು ಹೌದು ಹೌದು. ಇಲ್ಲ, ನೀವು ಕಾಲ್ ತೆಗಿಬೇಡ್ರಿ, ಇಲ್ಲ ಹೇಳ್ರಿ.
ಎಲ್ಲಿ ತಾವೆಲ್ಲರೂ ಬಹಳ ಭಕ್ತಿಯಿಂದ ಶಾಂತತೆಯನ್ನು ಕಾಪಾಡ್ರಿ ಇಲ್ಲಿ ನಾನು.
ಹೌದು, ಇನ್ನ ಇಟ್ಟು ಕಾಪಾಡ್ರಿ.
ಎಲ್ಲಿ ಒಂದು ಮಾತು ತಮಗೆಲ್ಲರಿಗೂ ಇಲ್ಲಿ ಏನು ಹೇಳೋದಪ್ಪ ಅಂತಂದ್ರ,
ಏನ್ರಿಪ್ಪ?
ಒತ್ತೊಂದು ತನ ನೀವು ಎಟ್ಟ ಹೌಸದಿಂದ ಕೊಂಡಿರ್ತಿ ನೋಡು, ಅಟ್ಟ ಹಾಡ್ಲಕ್ಕ ಮತ್ತು ಮಾತಾಡ್ಲಕ್ಕ ಅಟ್ಟ ಹೌಸ್ ಬರ್ತದ ಹಾಡೋರಿಗೆ.
ಹಾ, ಹಂಗೆ ನಕ್ಕೋತ್ ಕೊಂಡಿರ್ಬೇಕು.
ಎಲ್ಲಿ ಅದಕ್ಕೆ ಹೇಳ್ಯಾರ ಮಹಾತ್ಮರಾದಂಥವ್ರು ಒಂದು ಮಾತು ರಾಮಣ್ಣ,
ಏನ್ ಹೇಳ್ಯಾರಿ ಮಾತಾ?
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನ ಬಿತ್ತ.
ಬಿತ್ರಪ್ಪ ಬಿತ್ರಿ,
ಎಲ್ಲಿ ಬಿತ್ತದ ಮಗನಾದಕ್ಕ?
ಆ ಡಾಂಬರಿ ರೋಡ್ ಮೇಲೆ ಬಿತ್ತರಿ,
ನಾಟ್ತದನ ಬೀಜದು.
ಹಿಂದ ನೀರು ಬಿಡುದಪ್ಪ.
ಏಯ್ ಹರ್ಕೊಂಡು ಹೋಗ್ತದದು.
ಹರ್ಕೊಂಡು ಹೋದ್ರೆ ಸಿದ್ರು ಒದ್ದೆ ಕಟ್ಟಕತ್ತೀರಿ ಅಲ್ಲ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವ ಬಿತ್ತು, ಲಿಂಗ ಎಂಬ ಎಲೆಯಾಯಿತಯ್ಯ.
ಮುಂದೆ ಏನಾಯ್ತಯ್ಯ?
ಅಚಾರ ಎಂಬ ಹೂವಾಯಿತು, ವಿಚಾರ ಎಂಬ ಕಾಯಾಯಿತು, ನಿಷ್ಪತಿ ಎಂಬ ಹಣ್ಣಾಯಿತು.
ಆಯ್ತು ಆಯ್ತು ಆಯ್ತು.
ಅದೇ ಹಣ್ಣ ಕೊಳಚಿ ಬೀಳುವಾಗ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ ಅವರು.
ಏ ದಂಗಾರ ಭಾಳ ನಡೀತ್ರಿಪ್ಪ ಅದಕ್ಕೆ ಅವ್ರದೇ ಅಲ್ದ ಬಿಡು.
ಯವ ನೀವು ಜರ ಸಮಾಧಾನ ತೋರಿ, ಒಂದ್ ಸ್ವಲ್ಪ ಯಾಕೋ ದಂಗಾಲ್ ಮಾಡಕತ್ತೀರಿ ನೋಡ್ ಮತ್ತ.
ಹಂಗ ಮಾಡ್ಬೇಡ, ಹಂಗ್ಯಾಕ್ ಮಾಡ್ತೈ? ಹೋದವ್ರಿಗೆ ಗಪ್ ಕೂತಿದೆಯಲ್ಲ.
ಇಲ್ಲಿ ಯಾಕ ಹೇಳುದಲ್ಲ ಮಾತಪ್ಪ ಅಂತಂದ್ರೆ ರಾಮಣ್ಣ,
ಯಾಕ್ರಿಪ್ಪ? ಗಪ್ರಿ ಗಪ್ರಿ.
ಯವ ನೋಡ್ರಿ ಕಡೆ
ಇಲ್ಲ, ಏನ ಸರಿಯಪ್ಪ ಈಗ ಬಾಯಿ ಕಡೆ
ಏನೇ ಜನ ಸಮಾಧಾನ ತೋರಿ, ಸರಿಯಪ್ಪ ನೀ ಆ ಕಡೆ ಹೋಗತ್ತ. ಇರ್ಲಿ ಇರ್ಲಿ, ಸಮಾಧಾನ ತೋರಿ. ಇರ್ಲಿ
ಹೋಗ್ಯಾನ ಹೇಳ್ರಿ, ಅವನು ಹೋಗ್ಯಾನ ಅವನು.
ಹೇಳ್ತಾರ ಅವ್ರ ಮಹಾತ್ಮರಾದಂಥವ್ರು. ಯಾಕಂದ್ರ ನಿಮ್ಮಟ್ಟ ಚಾರ್ಜ್ ಯಾರಿಗೆ ಅದಕ್ಕೆ ಹೇಳ್ಯಾರ ಅವ್ರು, ಈ ಭೂಮಿ ಋಣ, ತಾಯಿ ಋಣ, ಗುರುವಿನ ಋಣ ಜಗತ್ತಿನೊಳಗೆ ಯಾರಿಗೆ ಮುಟ್ಸಾಕ ಬರುವುದಿಲ್ಲ ತಮ್ಮ.
ಹೌದು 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 ಹೌದು. ಏನು ಹೊಡಿಬೇಡ್ರಿ ಹೊಡಿಬೇಡ್ರಿ, ಈ ಸಣ್ಣ ಕೂಸಾಗ್ಯಾನ ಅವ.
ಅಟ್ಟ ಶಕ್ತಿ ನಿಮ್ಮಲ್ಲಿ ಐತಿ, ತಾವೆಲ್ಲರೂ ಶಾಂತತೆಯನ್ನು ಕಾಪಾಡಿ. ಇಲ್ಲಿಂದ ನಾನು ಸತ್ಯಸಿದ್ಧರ ಸೇವಾ ಒಳ್ಳೆ ಉತ್ತಮ ರೀತಿಯಿಂದ ಸಾಗಿ ಬಂದದ ತಮ್ಮ ಅಪ್ಪಣೆ ಪ್ರಕಾರ. ಇಲ್ಲಿಂದ ನಾನು ಹೆಂಗಪ್ಪ ಅಂತಂದ್ರ,
ಹೌದೆಲ್ಲ ಸಂಸಾರ ಮನೆ ಮಾರ ಎಲ್ಲ ಜಂಜಾಟ ಬಿಟ್ಟು ಇವತ್ತು ಈ ದೇವಸ್ಥಾನದಾಗ ಕೂಡಿರಿ ಅಂದ್ರ
ಇಲ್ಲಿ ಬಂದಿದೇವಪ್ಪ ಅಂತಂದ್ರೆ ಇದು ಒಂದು ಪೂರ್ವ ಜನ್ಮದ ಪುಣ್ಯದ ಫಲ ನಮ್ಮದು ನಿಮ್ಮದು.
ಹಾ
ಸಾದಾ ಫಲ ಅಲ್ಲ, ಇದು ಪೂರ್ವ ಜನ್ಮದ ಪುಣ್ಯದ ಫಲ. ಇಂಥದೆಲ್ಲ ಸತ್ಯಸಂಗ ಒಂದು ಸತ್ಯಸಿದ್ಧರ ಸೇವಾ ಒಂದು ಸಿದ್ಧಟಿಗೆಯನ್ನು ಸಿಗಬೇಕಾದ್ರ ಪೂರ್ವ ಜನ್ಮದ ಪುಣ್ಯದ ಫಲ ಯಾರ ಪುಣ್ಯ ಮಾಡಿ ಬಂದಿರ್ತಾರ ಅವರಿಗೆ ಸಿಗ್ತದೆ, ಎಲ್ಲರಿಗೆ ಸಿಗುವಂತ ಮಾತಿಲ್ಲ ನಮ್ಮಣ್ಣ.
ಹೌದು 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 ಹೌದು
ಅಂತ ಇವತ್ತು ನಾವು ನೀವು ಕೂಡಿದೆಯಪ್ಪ ಅಂತಂದ್ರೆ ಒಂದು ಸತ್ಯ ಸಿದ್ಧರ ಒಂದು ಸಿದ್ಧಟಿಗೆ ಒಂದು ಚರ್ಚೆ ರೂಪವಾಗಿ ನಡೆದದ ನಮಗ ನಮ್ಮ ಸತ್ಯಪ್ಪಣ್ಣವರಿಗೆ.
ಹೌದು ಹೌದು.
ವಿಶೇಷವಾಗಿ ದೈವನ್ನ ಒಂದು ಅಪ್ಪಣೆಯನ್ನ ತೆಗೆದು ಯಾಕಪ್ಪ ಅಂತಂದ್ರೆ ಒಂದು ನಿರ್ಣಯನ್ನ ಕೊಟ್ಟರು. ಯಾಕಂದ್ರೆ ಮೊದಲೇ ಹೋದ ಸಲನು ನಿರ್ಣಯನ್ನ ಮೊದಲೇ ಕೊಟ್ಟಿದ್ರು.
ಮತ್ತೇನೈತ್ರಿ?
ನಮ್ಮೂರೊಳಗೆ ನೀವು ಕಾರ್ಯಕ್ರಮ ಮಾಡಬೇಕಾಗಿದ್ರೆ ಏನಾದ್ರೂ ಮಾತಾಡ್ಬೇಕಾಗಿದ್ರೆ ಹಾಲು ಮತ ಸಿದ್ಧಟಿಗೆನೆ ಮಾತಾಡ್ಬೇಕು, ಸಿದ್ಧಟಿಗೆ ಸಿದ್ಧಾಂತ ಇರ್ಬೇಕದನ್ನ. ಯಾಕಪ್ಪ ಅಂತಂದ್ರ
ಯಾಕ ಮತ್ತ
ಏನಾರ ಹೇಳಿ ಹೋಗ್ತೀನಂದ್ರೆ ಇಲ್ಲ, ಯಾವಾದಾರ ಒಂದು ತೋರಿಸಿ ಹೋಗ್ತೀನಂದ್ರೆ ಇಲ್ಲ.
ಹಾ
ಆದಂತ ಕತಿ ಸಿದ್ಧ ಮಾಡಿದಂತ ಪವಾಡ ತಾವೆಲ್ಲಾರು ಯಾಕಪ್ಪ ಅಂತಂದ್ರೆ ಹಿಂದಾದಂತ ಇತಿಹಾಸ ಒಂದು ಅಡಕವಾದಂತ ವಿಷಯನ ಚರ್ಚೆ ರೂಪದಾಗ ಮಾಡ್ರಿ ಅಂತ ಹೇಳಿ ಮೊದಲೇ, ಯಾಕಂದ್ರೆ ಹೋದ ಸಲನು ಹೇಳ್ಯಾರ, ಈ ಸಲನು ಭಂಡಾರ ಕೊಡೋಕಿತ್ತಲು ಮೊದಲೇ ಸೂಚನಾ ಹೇಳ್ಯಾರ ಅವರು.
ಹೌದು, ಅದರಂತೆ ನಾವು ನೀವು ಕೂಡಿ
ಅದೇ ಪ್ರಕಾರವಾಗಿ ನೇರವಾಗಿ ನಮ್ಮ ಸತ್ಯಪ್ಪಣ್ಣವರಿಗೆ, ಯಾಕಂದ್ರೆ ನಿಮ್ದೆಲ್ಲ ಅಪ್ಪಣೆ ತಗೊಂಡು ನಾವು ಮಾತು ಕೇಳಿದ್ರೆ ನಮ್ಮ ಸತ್ಯಪ್ಪಣ್ಣವರಿಗೆ
ಏನ್ ಕೇಳಿರಿಪ್ಪ ಮಾತಾ?
ಯಾಕೆ ಕೇಳಿದಿ ಮಾತಪ್ಪ ಅಂತಂದ್ರ ಸತ್ಯಸಿದ್ಧರಲ್ಲಿ ಪವಾಡ ಏನು ಸಿದ್ಧಟಿಗೆ ಏನ ಮಾತು ಕೊಟ್ಟಾರ, ಮಾತಿನಂತೆ ನಡೆದಾರ, ಮಾತಿಗೆ ತಪ್ಪೆ ನಡೆದಿಲ್ಲ ಅವರು.
ಹೌದು.
ಅಂತದೊಂದು ಪವಾಡ ಮಾಡ್ತಂತ ಸತ್ಯಸಿದ್ಧರ ಒಳಗೆ ಒಂದು ಸಂಶಯ ಬಂದದ ಮಾತೇನಪ್ಪ ಅಂತಂದ್ರ, ಮಾಳಿಂಗರಾಯ ತಂದೆಗೆ ಒಂದು ಮಾತು ವಚನ ಕೊಟ್ಟಾನ.
ಕೈ ಮೇಲೆ ಕೈ ಹಾಕಿ ಹಿಂಗ.
ತಂದೆಗೆ ಯಾವ ಮಾತಿಗೆ ವಚನ ಕೊಟ್ಟಾನಪ್ಪ ಅಂತಂದ್ರ,
ಹೌದು
ಯಾವ ಕಾರಣಕ್ಕ ಬ್ಯಾಡರಿಗೆ ಇವತ್ತ ನಮ್ಮ 700 ಕಿಲ್ಲಾರಗಳನ್ನ ಹೊಡ್ಕೊಂಡು ಹೋಗ್ಯಾರಲ್ಲ,
ಹೌದು.
ಇವತ್ತ ನಮ್ಮ ಕಿಲ್ಲಾರವನ್ನು ನಮ್ಮ ತಂದೆ ಒಪ್ಪಿಸ್ಬೇಕು. ಆ 700 ಬ್ಯಾಡ್ರ ಚೆಂಡ ಹಾಡಿ, ಯಾಕಂದ್ರ ರುಂಡ ಕಡದ ರುದ್ರ ಕಟ್ಟಿ ಕಟ್ತೀನಿ ಅಂತೇಳಿ ಮಾಳಿಂದ್ರ ಯಾವ ಮಾಡ್ತೀರಿ ಅವನೇ ವಚನ ಕೊಡ್ರಿ ಅಂದ ಕಾರಣಕ್ಕ ಜಕ್ರಾಯ ಆಗುದಿಲ್ಲ ಅಂತೇಳಿ ಹಿಂದಕ್ಕೆ ಸರ್ದಾನವ.
ಖರೆ ಮಾಳಿಂಗರಾಯ
ಜಕ್ರಾಯ ಅಣ್ಣ ಜಕ್ರಾಯ ಹಿಂದೆ ಸರದ, ಅಣ್ಣ ಜಕ್ರಾಯ ಹಿಂದೆ ಸರದಾಗ ಅವನಿಗೆ ಒಂದು ಶ್ರಾಪ ಕೊಟ್ಟು ಅದನ್ನು ಮುಚ್ಚಿಡ್ತೀವಿ ಅಂದಿರಲ್ಲ, ಇರ್ಲಿ, ಆ ಶ್ರಾಪ ಅಲ್ಲೇ ಇರ್ಲಿ.
ಹೌದು.
ಈ ವಚನ ಕೊಟ್ಟ ಪ್ರಕಾರ ಮಾಳಿಂಗರಾಯ ಯಾಕ ವಚನಕ್ಕ ನಡಿಲಿಲ್ಲ, ಒಬ್ಬ ಬ್ಯಾಡನ ಯಾಕ ಬಿಟ್ಟ ಅಂತ ಹೇಳಿ ಕೇಳಿದ್ದು ನಮ್ಮ ಸತ್ಯಪ್ಪಣ್ಣವ್ರಿಗೆ. ಯಾಕಂದ್ರೆ ಒಳ್ಳೆ ವಿದ್ವಾಂಸರು ಅದಾರ ಅವರು.
ಅಲ್ಲರೇ ವಚನ ಕೊಟ್ಟ, ಇಲ್ಲರೇ ಅವರಿಗೆ ಬಿಟ್ಟ.
ಸತ್ಯ ಸಿದ್ಧಾರ ವಚನ ಕೊಟ್ಟಾರಪ್ಪ ಅಂತಂದ್ರೆ ವಚನಕ್ಕೆ ಪಾಲಿಸ್ಬೇಕಾಗ್ಯದ.
ಹೌದು ಹೌದು.
ಕಾಲಿಗೆ ಬಿದ್ದಾಗ ಬಿಟ್ಟರ ಅಂತೇಳಿ ಹೇಳ್ತಾರ ನಮ್ಮ ಸತ್ಯಪ್ಪಣ್ಣವ್ರು. ಯಾಕಪ್ಪ ಅಂತಂದ್ರೆ ತಾಯಿ ಹೇಳ್ಯಾರ, ಯಾರ ಅಲ್ಲಿ ಬಗ್ಗೆ ಬರ್ತಾರಲ್ಲ ಅವ್ರನ್ನ ಕಾಪಾಡೋ ಕರ್ತವ್ಯ ನಿಂದದ ಅಂತ ಹೇಳಿದ್ರು ಅವರು.
ಹೌದು.
ಹೇಳ್ಯಾರ ಬರೋಬರಿ ಅದ ಸತ್ಯಪ್ಪಣ್ಣ. ನಿಮ್ಗೊಂದು ಮಾತು ಕೇಳ್ತೀನ.
ಏನ್ರಿ ಅದು?
ತಾಯಿ ಮಾತಿಗಾಗಿ ಒಬ್ಬ ಬ್ಯಾಡ ಬಿಟ್ಟಾನ ಅಂತ ನೀವು ಹೇಳ್ತೀರಿ.
ಮತ್ತ ಅಲ್ಲಿ ತಂದಿಗೆರೆ ಮಾತು ಕೊಟ್ಟಾನ.
ತಂದೆಗೆ ಮಾತು ಕೊಟ್ಟುದು ಖರೆ ಅಂತೀರಿ ಏನು ಸುಳ್ಳತ್ತೀರಿ ಸತ್ಯಪ್ಪಣ್ಣ?
ಇನ್ನು ತಂದಿ ಮಾತು ಕೇಳ್ಬೇಕು ಏನು ತಾಯಿ ಮಾತು ಕೇಳ್ಬೇಕು ಅವರು?
ವಿಚಾರ ಮಾಡಿ ವಚನ ಕೊಟ್ಟುದು ಖರೇನೆ ತಂದೆಗಿತ್ತಂದ್ರೆ ಹೊಡೆದು ಎಬ್ಸ್ಬೇಕಾಗಿತ್ತಲ್ಲ ಮಾಳಿಂಗರಾಯ.
ಹೌದಾ?
ಯಾಕ್ರಿ ಹೊಡೆದು ಎಬ್ಸ್ಲಕ್ಕ ನಡೀತಿದ್ದಿಲ್ಲ?
ಮತ್ತೆ ಎಬ್ಬಿಸ್ಬೇಕಲ್ಲ, ತಾಯಿ ಹೇಳೋದು ನಡೀತಿತ್ತಲ್ಲ.
ತಾಯಿ ಹೇಳಿದಂಗ ಹೊಳ್ಳಿ ಎಬ್ಸಿದ್ರು ನಡೀತಿತ್ತು. ತಾಯಿ ಮಾತು ಪಾಲಿಸ್ದಂಗ ಆತಿತ್ತು, ತಂದೆ ಮಾತು ಪಾಲಿಸ್ದಂಗ ಆಯ್ತು. ಅಲ್ಲಿ ತಂದೆ ಮಾತಿಗೆ ತಪ್ಪೋ ಇಲ್ಲೋ ಅನ್ನಂತ ಮಾತುಗಳನ್ನು ಸತ್ಯಪ್ಪಣ್ಣ ಬಹಳ ವಿಚಾರ ಮಾಡಿ ಹೇಳ್ರಿ. ಎಲ್ಲಾರು ಹೇಳ್ದಂಗ ನೀವು ಹೇಳಕ್ ಹೋಗ್ಬೇಡ್ರಿ.
ಹಾ.
ಎಲ್ಲಾರು ಹೇಳುವಂತ ವಿಷಯನ ಬೇರೆ, ನೀವು ಹೇಳುವಂತ ವಿಷಯ ಬೇರೆ. ನಿಮ್ಮಿಂದ ತಿಳ್ಕೊಳ್ಳೋ ಸಂಬಂಧ ಮಾತುಗಳನ್ನ ಕೇಳಿ ನಾ ಸುಮ್ಮ ಕೇಳಿಲ್ಲ ಇದನ್ನ.
ಹೌದು, ಕೂತ ಜನರು ತಿಳಿಬೇಕಲ್ಲ.
ಇದನ್ನ ಸುಮ್ಮ ಏನಾರ ಹೇಳಿ ಹೋಗ್ತೀನಂದ್ರೆ ಯಾರಿಗೆ ನಮಗ ಬಿಡುದಿಲ್ಲ, ನಿಮಗ ಬಿಡುದಿಲ್ಲ. ಇಲ್ಲೆಲ್ಲ ಈ ಕೊಗಟ್ನೂರ ಗ್ರಾಮದ ಕಲಾವಂತರು ಯಾಕಂದ್ರೆ ಬಹಳ ಎಲ್ಲ ಹಾಲ ಮತವನ್ನ ಅರ್ಥ ಕೊಡದಾರವರು, ಎಲ್ಲಾ ಅನುಭವಗಳನ್ನ ಆಗಿ ಹೋಗ್ಯಾರ.
ಹೌದು.
ಹಿಂಗಾಗಿ ಹೋದ ಸಲ ರಾತ್ರಿ 1 ಗಂಟೆಗೆ ಯಾವಾರ ತಪ್ಪಿಸ್ಬಿಟ್ಟಾರ ಇಲ್ಲಿ ಮ್ಯಾಳಗಳು.
ಇಲ್ಲ, ಅದು ಅಂಕರೆ ಅದು ಬಾಜು ಇರ್ಲಿ.
ನಾವು ಮಾತು ತಪ್ಪುದಕ್ಕಾಗಿ ನಮ್ಮದೇ ಮಾತು ಮತ್ತವ್ರದ್ದು ಹೇಳೋದು ಬೇಡ, ನಮ್ಮದೇ ತಪ್ಪಿಸ್ತಾರ ಅವ್ರು ಇಲ್ಲಿ.
ಹೌದು.
ಈಗಾದ್ರೂ ನೀ ಅದು ಒಪ್ಪಲಿಕ್ಕಂದ್ರ ಅವ್ರ ನೀನ ಹೇಳ್ಬೇಕೀಗ.
ಹಾ. ಅದು ಮುಂಜಾನೆ ಮುಂಜಾನೆ ನಮ್ರು ಹೇಳೋದ್ರಿ. ನೀವು ಶಾಂತ ತೋರಿ ನಮ್ಮ ಕಡೆ, ನಾವು ಒಟ್ಟದು ಬಿಡಲ್ಲ ಹೇಳ್ರಿ.
ಈ ಮಾತ ತಪ್ಪ್ಯಾರೋ ಅಥವಾ ಇಲ್ಲೋ ಅನ್ನೋದು ನಮ್ಮ ಸತ್ಯಪ್ಪಣ್ಣ ಅದಕ್ಕೆ ನಿರ್ಣಯ ಲಾಸ್ಟಿಗೆ ಕೊಡ್ತಾರ ಅವರು.
ತಪ್ಪ್ಯಾದಂದ್ರ
ಯಾವರೇ ಕಡ್ಯಾಕಾಗಿ ಹೋಯ್ತು ಅದಕ್ಕೆ.
ಹಾ.
ಅದ್ರ ಹಾನಿ ಏನಿಲ್ಲ ಅದಕ್ಕೆ.
ಹೌದು.
ಅಂತಂದ್ರ ಇಲ್ಲ ಮತ್ತಂಗ.
ನಾವು ನಾವು ಮಾತಾಡ್ತಕ್ಕ ನಮ್ಗೆ ನೀವಾರು ಮಾತಾಡ್ರಿ.
ಈಗ
ನಮ್ಮ ಕಷ್ಟ ನೀವು 2 ನಿಮಿಷ ಶಾಂತ ತೋರಿ. ನಾವಿಬ್ರು ಇದ್ದೇವೆ ರೀ.
ಈಗ ಸದ್ಯ ಹೇಳ್ಬೇಕೀಗ.
ಈಗ ಅದು ನಾವೆಲ್ಲ ಹೇಳೇ ಹೋಗ್ತೇವೆ, ನೀವು ಸುಮ್ಕೊಂಡ್ರಿ.
ಕುಲ್ಲನ ಆಗ್ಬೇಕಲ್ಲ.
ನೀವು 2 ನಿಮಿಷ ತಡ್ರಿ.
ಇಲ್ಲ, ಯಾರ ಹೇಳ್ತೈತ ಈಗ ನಿಮ್ಗೆ ಅದು ಮನಸ್ಸಿಗೆ ಬಂದಿಲ್ಲಂದ್ರ ನೀವು ಅದನ್ನ ಬಿಡಿಸಿ
ಅದಕ್ಕೆ ನಮ್ಗೆ ಬ್ಯಾರೆ ಹಾದಿ ಅವ್ರು ಹೇಳಿ ನಾವೆಲ್ಲ ಹೇಳ್ತೇವ್ರಿ. ಈಗ ನಮ್ಗೆ ಇಬ್ಬರಿಗೆ ಕರ್ಸಿರಿ, ಅದಕ್ಕೆ ನೀವು ಕೇಳಕ್ ಹೇಳಕ್ ಇಲ್ರಿ. ನೀವು ನಡಬರ್ಕ ಏನ್ ಮಾತಾಡಿದ್ರೆ ನಮ್ದೆಲ್ಲ ಮುಗಿದ್ಬಿಡ್ತದ.
ಇರ್ಲಿ, ನೀವೆಲ್ಲ ಸಮಾಧಾನ ತೋರಿ. ವಚನ ಕೊಟ್ಟ ಪ್ರಕಾರ ಎಲ್ಲಾರು ಪಾಲಿಸೋತೆ ಬಂದವರು ಅದಾರ.
ಹೌದು, ಏನು ನಾಲ್ಕು ನುಡಿ ಚಾರ್ ಹಾಡಿ ಪಾಳೆ ಕೊಟ್ಟು ಬಿಡೋಣ್ರಿ.
ವಿಶೇಷವಾಗಿ ಯಾಕಂದ್ರ ನಿಮ್ ಮುಂದೆ ನಾವು ಬಹಳ ಸಣ್ಣವರಿದ್ದೆವು.
ಇಲ್ಲ, ಒಬ್ರು ಹೇಳ್ರಿ, ಕಮಿಟಿ ಪ್ರಕಾರ ನಾವು ನಡೆದಿದ್ದೆವು.
ಬಹಳ ಸಣ್ಣವ್ರಂದ್ರೆ ಬಹಳ ಸಣ್ಣವರು. ನೀವೆಲ್ಲಾರು ಬಾಯಿ ಹಾಕಿದ್ರೆ ಯಾವಾರ ಕೆಲಸ ತಪ್ತದ, ನಮ್ಮದು ಏನೂ ನಡೆಯಂಗಿಲ್ಲ ಇಲ್ಲಿ ಆಟೆ.
ಅಂದ್ರೆ ಹಿಂದೆ ನೋಡೋದು ಮುಂದೆ ನೋಡೋದು ಅಂದಂಗ ಆಲತ್ತದ.
ಯಾಕಂದ್ರೆ ನೀವೆಲ್ಲಾರು ಗಪ್ ಕೂತ್ರಂದ್ರೆ ಏನಾರ ಚರ್ಚೆ ವಿಷಯನ ನಡೀತಾರೆ, ನಮ್ಗ ಅವ್ರು ಚರ್ಚೆ ಮಾಡಿ ಕೇಳ್ಯಾರ ಅವ್ರ ಮಾತು, ನಾವು ಅದಕ್ಕೆ ಉತ್ತರ ಹೇಳ್ಬೇಕಾಗ್ಯದ. ಈಗಿನ
ಹಾ, ಇನ್ನ ಭಾಳ ಅದ.
ಇನ್ನ ಗದ್ದಲ ಬಹಳ ಅದಕ್ಕೆ ಯಾವಾರ ಇನ್ನ ಮಾತು ಬಹಳ ಆತವ.
ನಾವಿನ್ನ ಸುಮ್ಮ ಸಾದಾ ಕೇಳಿದೇವ್ ಖರೆ, ಅವ್ರು ಭಾಳ ಗಂಭೀರ ಹಾಕಿ ಕೇಳಾರ, ಅದು ನಮ್ಮ ದಿಗಲಿರ್ತದ ಈಗ.
ವಿಷಯ ಬಹಳ ಗುಂಬದ, ಇದ್ರೊಳಗೆ ತಿಳ್ಕೊಳ್ಳೋದ ಎಲ್ಲಾರು ಏನದ ಅನ್ನೋದು ತಿಳ್ಕೊಳ್ಳೋದದ ಗೊತ್ತಿರ್ಬೇಕು ನಿಮಗ.
ಹೌದು.
ಪರಶುರಾಮ ತಂದೆ ಮಾತಿಗಾಗಿ ತಾಯಿನ ಕಡದ ಹೊಳ್ಳಿ ಮರಳಿ ವಿಷಯ ನಿಮಗೆಲ್ಲ ಗೊತ್ತಿರ್ಬೇಕು. ಅದೇ ತಂದೆಯಿಂದ ವಚನ ತೋಡು ಗೊತ್ತಿರ್ಬೇಕು ಎಲ್ಲರಿಗೂ.
ಹೌದಾ? ಇಲ್ಲಿ ಅದು ನೋಡು, ವಚನ ಕೊಟ್ಟು ಮಾತಿಗಾಗಿ
ವಚನ ಕೊಟ್ಟ ಪ್ರಕಾರ ತಂದೆ ಮಾತು ಪಾಲಿಸದ, ಹೋಗಿ ತಾಯಿನ ಕಡದ, ಹೊಳ್ಳಿ ಅದೇ ತಂದೆಗೆ ವರವನ್ನ ಬೇಡಿ ಮತ್ತೆ ಅದೇ ತಾಯಿನ ಹೊಳ್ಳಿ ವಿಷಯ
ಮತ್ತ ಹೊಳ್ಳಿ. ಹೌದಾ? ಹೌದಾ ಹುಲಿ?
ಗೊತ್ತದಿಲ್ಲ ತಮಗೆಲ್ಲ.
ಹೌದು, ಇದೇ.
ಸುಮ್ಮ ಹುಡುಗಟ್ಟಿಗೆ ಕೇಳಿದ ಮಾತ ವಿಷಯ ಹಂಗಾಗತ್ತೇಳಿ ಕೇಳಿದಿಲ್ಲ. ಗಟ್ಟಿ ಮಾತ ತಾಯಿ ಎಲ್ಲಮ್ಮ ದೇವಿ ಆದಿಶಕ್ತಿ ಇಲ್ಲಿ ಆಸನ ಅಂತ ಹೇಳಿ ಕೇಳ್ಯದ ಮಾತು.
ಹೌದು, ಹೌದಾ? ಹಾ,
ವಚನ ವಚನೆ ಆಗಬೇಕ, ವಚನ ಭ್ರಷ್ಟ ಆಗ್ಲಿಲ್ಲ ಪರಶುರಾಮ. ಯಾಕಂದ್ರ ಆ ತಂದೆಗೆ ವಚನ ಕೊಟ್ಟ, ಹೋಗಿ ತಾಯಿನ ಕಡದ, ಮಳ್ಳಿ ಅದೇ ತಂದೆಯಿಂದ ವಚನ ಪಡ್ಕೊಂಡ ಹೊಳ್ಳಿ ಬೇಡ್ಕೊಂಡು ಬಂದು ಅದೇ ತಾಯಿನ ಮಳ್ಳಿ ವಿಷಯನ ಅದು ವಚನ ಪಾಲಿಸ್ಯಾರ.
ಇದು
ಅವರಲ್ಲಿ ಅಂತ ಶಕ್ತಿ ಇತ್ತು, ಹಂಗ ಪಡ್ಕೊಂಡು ಬಂದಾರ.
ಹೌದು. ಎಲ್ಲಿ ಮಾಳಿಂಗರಾಯ?
ಇಲ್ಲಿ ಮಾಳಿಂಗರಾಯನ ಸಮಸ್ಯೆ ಏನದ ಅನ್ನೋದು ನಮ್ಮ ಸತ್ಯಪ್ಪಣ್ಣ ಕೇಳಿದ ನೇರವಾಗಿ ಏನೈತಿ ಸತ್ಯಪ್ಪಣ್ಣ ಇದ್ರ ಗದ್ದಲ ಹಿನ್ನೆಲೆ ಅನ್ನೋದು ತಿಳ್ಕೊಂಡು ಇದಕ್ಕೆ ವಿಚಾರ ಮಾಡಿ ಹೇಳ್ರಿ.
ಹೌದು.
ಎಲ್ಲಾ ದೈವಕ್ಕೂ ತಿಳಿಬೇಕು, ನಮಗ ತಿಳಿಬೇಕು ಮಾತ. ಹಂಗೆ ಹಿಂದಿನವರು ಪಾಲಿಸೋತ್ ಬಂದಾರ, ವಚನಕ್ಕೆ ಭ್ರಷ್ಟ ಆಗಿಲ್ಲ ಸತ್ಯಸಿದ್ಧರು.
ಹೌದು.
ಅದೇ ಮಾತಿನಂತೆ ನಡೆದಾರ ಅವರು.
ಹೌದು.
ಹಿಂದೆ ಮಾಳಿಂಗರಾಯ ಯಾಕಪ್ಪ ಅಂತಂದ್ರ ಬಿಡಬೇಕಾದ್ರೆ ಹಿನ್ನೆಲೆ ಕಾರಣ ಏನದ
ಹಾ,
ತಿಳ್ಕೊಳ್ಳೋದ. ಇದು ಬರೇ ಎಲ್ಲಾರು ತಿಳ್ಕೊಳ್ಳೋದು. ಈ ಮಾತನ್ನೇ ಕೇಳಿದ ಸತ್ಯಪ್ಪಣ್ಣ ಎಲ್ಲ ವಿಚಾರ ಮಾಡಿ ಇದನ್ನ ಏನೈತಿ ಅನ್ನೋದು ಮುಂದಿನ ಸಂಧಿಗೆ ನಿಮಗೆ ಎಷ್ಟು ತಿಳಿತದ ಕರೆಕ್ಟ್ ನೇರವಾಗಿ. ಯಾಕಂದ್ರೆ ಅಲ್ಲಿ ತಾಯಿ ಮಾತು ಕೇಳಬೇಕಾದ್ರೆ ಅಲ್ಲಿ ಒಂದು ಹಿನ್ನೆಲೆ ಯಾವಾರ ಬೇಕು
ಹೌದು. ಆದ್ರೆ ತಾಯಿ ಹೇಳ್ಬೇಕಾಗಿತ್ತಲ್ಲ, ತಂದೆ ವಚನ ಕೊಟ್ಟು ಬಂದಿದೇವ ಅಂತ ಹೇಳಿ.
ಹೇಳಬೇಕಾಗಿತ್ತಲ್ಲ.
ಹಾ,
ಏನೈತಿ ಅನ್ನೋದು ಹೇಳ್ತಾರ. ಬಹಳ ಶಾಣ್ಯರದಾರ. ಇರ್ಲಿ, ನಮಗೊಂದು ಮಾತು ಕೇಳ್ಯಾರ ಅವರು.
ಏನ್ ಕೇಳ್ಯಾರಿ ಮಾತಾ?
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗೆ ನಾವು ಎಲ್ಲಿ ಕೇಳಿದೀವೋ ಅಲ್ಲೇ ಕೇಳಬೇಕಂತೇಳಿ ಅವ್ರಿಗೆ ಒಂದು ಸಂಶಯ ಬಂದ.
ಏನ್ರಿಪ್ಪ ಅದು?
ಯಾಕಪ್ಪ ಅಂತಂದ್ರೆ ಅಮೋಘ ಸಿದ್ಧನ ಸ್ಥಾನದೊಳಗೆ ಹೇಳಿದ್ರೆ ಅಮೋಘ ಸಿದ್ಧಗೆ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು, 21 ಮಂದಿ ಧರ್ಮರದಾರ.
ಹೌದು.
3 ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು? ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ್ಸಿದವರು ಪುಣ್ಯದ ಮಕ್ಕಳು. ಮಠಕ್ಕೆ ಬಂದವರು, ಲೋಕದಾಗ ಬಂಜಾಗಿ ಬಾಳುವಂತವ್ರಿಗೆ ಯೋಗಿನಾದ ಅಮೋಘ ಸಿದ್ಧ
ಹೌದು.
ಕಾರ್ಯಕ ಭಂಡಾರವನ್ನು ಕೊಟ್ಟಿದ ಸಮಯದಾಗ ಅವರು ಬಂಜಿತಾನವನ್ನು ಹೆಂಗಿಸಿದಾಗ ಅವರೇ ಮಠಕ್ಕೆ ಬಂದ ಮಕ್ಕಳು.
ಹೌದು. ಏನ?
ಅವತಾರ ಅದು ಸಿದ್ಧ ದೇವೇಂದ್ರ ಬಿಳಿಯನ್ ಸಿದ್ಧ ಅಕ್ಷರಗಳು ಸೋಮಣ್ಣ ಮುತ್ಯ, ಕಡಿಯುಟ್ಟ ಕಣ್ಣು ಮುತ್ಯ, ತಂಗಿ ರೇವಕಾದೇವಿ.
ಹೌದು.
ಇವರು ಅಮೋಘ ಸಿದ್ಧನ ಒಂದು ವರುವಿನ ಮಕ್ಕಳು. ಯಾಕಂದ್ರೆ ಕಾರ್ಯಕ ಭಂಡಾರದಿಂದ ಹುಟ್ಟಿದವರು.
ಹೌದು.
ಇವರಿಂದ ಹೆಂಗಪ್ಪ ಅಂತಂದ್ರೆ 4 ಮಂದಿದಿಂದ 21 ಮಂದಿ ಸಾಲ ದೊಡ್ಡ ಸಿದ್ಧ, ಅಗ್ನಿ ಮಳೆಗಾಲ ಸಿದ್ಧ, ಮರವದ ಹೋಗಿ ಪಡಿಯ ಪಡಸಿನಾಗ ಪಡಿಯ ಕಡಿಯೂಟ ಧರ್ಮ ಕೆಂಚ ಸೋಮಯ್ಯ ದೇವರು. ಇವರು ಹೌದು ಸಿದ್ಧನ ಮಕ್ಕಳು, ತಾಯಿ ಮಲ್ಲಾದೇವಿ ಮಕ್ಕಳು.
ಹೌದು.
ಶಂಭೋಮಾದೇನ ಸ್ವರ್ಗಾಯದಿಂದ ಬಳ್ಳಾರ ಸಿದ್ಧ, ಹೊನ್ನಮೋಳ ಲೋಕ ಸಿದ್ಧ, ಉತ್ತರದಾನ ಪದ್ಮೋಗ ಸಿದ್ಧ, ಪಂಚಪೂಜಾರಗೌಡ ಅಚ್ಚಿಗಾಯಿ ಶೀಲಿ ಸಿದ್ಧ.
ಹೌದು.
ಇವರು ಬಿಳಿಯಾಣಿ ಸಿದ್ಧನ ಮಕ್ಕಳು, ತಾಯಿ ಕುಂತುಬಾಯಿ ಮಕ್ಕಳು.
ಹೌದು.
ಹಿರಿಮನ್ನ ಪುಡಿಯ, ಚಿಕ್ಕಮನ್ನ ಪುಡಿಯ, ತಿಕ್ಕೊಂಡಿ ಮುತ್ಯ ಪುಡಿಯ, ಬೆಳ್ಳುಳ್ಳಿಗೆ ಮಲ್ಕಾರ್ಸಿದ 10 ರೋಗಣ ಮತ್ತೆ ಇವರು ಸೋಮಣ್ಣ ಮುತ್ಯನ ಮಕ್ಕಳು, ತಾಯಿ ಸ್ವಾಂಬಾಯಿ ಮಕ್ಕಳು.
ಹೌದು.
ಕೌನಗುಡ ಕರಿಯೋಗಿಸಿದ ಗೆದ್ದನಿಗೆ ಮಲ್ಕಾರ್ಸಿದ ಕುಚನೂರು ಮಾದಣ್ಣ, ಇನ್ನೊಂದು ಇರುವುದನ್ನ ಜ್ಯೋತಿಲಕ್ಕ ಪಡಿಯ ಅರಿಕೇರಿ ಭರಮಡಿಯ.
ಹೌದು.
ಇಲ್ಲಿ ತಂಗಿ ಗೊಬ್ಬ ಯಾಕಪ್ಪ ಅಂತಂದ್ರ ಕಣ್ಣ ಮುತ್ಯನ ಮಕ್ಕಳು, ತಾಯಿ ಕಣ್ಬಾಯಿ ಮಕ್ಕಳು, 21 ಮಂದಿ ಸತ್ಯ ಧರ್ಮರೊಳಗ ವೀರ ಮಲ್ಕಾರ ಸಿದ್ಧ.
ಹಾ.
ವೀರ ಮಲ್ಕಾರ ಸಿದ್ಧ ಯಾಕಪ್ಪ ಅಂತಂದ್ರ 700 ಕಿಲ್ಲಾರಗಳನ್ನ ಹೊಡ್ಕೊಂಡು ಕಿಲ್ಲಾರಗಳನ್ನು ಮೇಯಿಸುತ್ತ ಹೋದ ಸಮಯದಾಗ
ಹೌದು.
ಅಡವಿಯ ಅರಣ್ಯದೊಳಗೆ ಕಿಲ್ಲಾರಗಳನ್ನು ಮೇಯಿಸಿದ ಯಾಕಪ್ಪ ಅಂತಂದ್ರೆ ಬ್ಯಾಡರ ಕನ್ನಯ್ಯನ ಮಗಳು ಸುಗಂಧಾದೇವಿ ಮಲಕಾರ ಸಿದ್ಧನ ಮ್ಯಾಲ ಮನಸ್ಸು ಮಾಡಿದಳು.
ಹೌದು.
ಮನಸ್ಸು ಮಾಡಿದ ಕಾರಣಕ್ಕೆ ವೀರ ಮಲಕಾರ ಸಿದ್ಧ ಆ ಸಮಯದಾಗ ಅವನ ರೂಪ ಲವಣ್ಯ ನೋಡಿ ಅವನ ಮ್ಯಾಲ ಮನಸ್ಸು ಮಾಡಿ ನನ್ನ ಜೊತೆಯಲ್ಲಿ ಲಗ್ನ ಆಗ್ತೇನೋ ಹೇಳಿ ಮನಸ್ಸು ಮಾಡಿದಾಗ ಮಲಕಾರ ಸಿದ್ಧ ಬ್ರಹ್ಮಚಾರಿ ಇದ್ದ.
ಹೌದು. ಹೌದು.
ಬ್ರಹ್ಮಚಾರಿ ಇದ್ದ. ಹೆಣ್ಣು ಮಗಳೇನು ಮಾಡಿದ್ರು? ಕೆರೆ ಹೋಗಿ ನೀರು ತುಂಬಿ ನನ್ನ ಕೊಡ ಎತ್ತಂದ ಕಾಲಕ್ಕ ಮಲಕಾರ ಸಿದ್ಧ ಹೋಗಿ ಕೊಡ ಎತ್ತಲಿಲ್ಲ.
ಹೌದು.
ನಾ ಹೆಣ್ಣು ಮಕ್ಕಳಿಗೆ ಮುಟ್ಟುವುದಿಲ್ಲ ಅಂದ ಸಮಯದಾಗ ಅದೇ ಸುಗಂಧ ದೇವಿ ಯಾಕ ತಂದೆ ಮುಂದೆ ಹೋಗಿ ಹೇಳ್ಯಾಳ,
ಹೌದು. ಏನತ್ತ?
ಯಾವನೋ ಒಬ್ಬ ನಮ್ಮ ಕೆರೆ ಒಳಗೆ ಬಂದಾನ, ನನ್ನ ಮೈಮುಟ್ಟ ಕೈ ಮುಟ್ಟ ಬಂದಾನ ಅಂತೇಳಿ ಮೈಮೇಗಿನ ಅರಿವಿಯನ್ನು ಹರ್ಕೊಂಡ ತಂದೆಗೆ ಹೇಳಿದ ಕಾರಣಕ್ಕೆ ಬ್ಯಾಡ್ರ ಕನ್ನಯ್ಯ 12,000 ದಂಡಗಳನ್ನು ತಗೊಂಡು
ಹೌದು.
ಮಲಕಾರ ಸಿದ್ಧಿಗೆ ಹೊಡಿಬೇಕಂತೇಳಿ ಬಂದ್ರು. ಅವಾಗ ವೀರ ಮಲಕಾರ ಸಿದ್ಧ ಏನ್ ಮಾಡ್ದ?
ಹೌದು,
ಗುರುವಿನ ಧ್ಯಾನ ತಂದೆ ಧ್ಯಾನವನ್ನ ಮಾಡಿ ವೀರ ಮಲಕಾರ ಸಿದ್ಧ ಕಿಲ್ಲಾರಗಳನ್ನ ಹೊಡ್ಕೊಂಡು
ಎಲ್ಲಿಗೆ ಬಂದಿದ್ದ?
ಹೊನ್ನ ಬೆವರಿಗೆ ಗ್ರಾಮಕ್ಕೆ ಕಿಲ್ಲಾಗಳನ್ನ ತಗೊಂಡು ಬಂದ್ರು. ಭೂತಾಳ ಸಿದ್ಧ ಮಲಕಾರ ಸಿದ್ಧ ಇಬ್ರು ಕೂಡಿ ಬಂದ ಸಮಯದಾಗ ಬ್ಯಾಡ್ರ ಕನ್ನ ದಂಡಗಳನ್ನು ತಗೊಂಡು
ಅಲ್ಲಿ ಏನಾಯ್ತು?
ಯುದ್ಧಕ್ಕೆ ಪ್ರಾರಂಭ ಆಯ್ತು. ಯುದ್ಧಕ್ಕೆ ಪ್ರಾರಂಭ ಆದ ಸಮಯದಾಗ ವೀರ ಮಲಕಾರ ಸಿದ್ಧ ಏನ್ ಮಾಡ್ದ? ಹಸಿ ಹುಡಿಯನ್ನ ಕಟ್ಟಿದ.
ಹೌದು.
ಹಸಿ ಹುಡಿಯನ್ನು ಕಟ್ಟಿ 700 ಬ್ಯಾಟ್ರಿ ಏನು ಮಾಡ್ದ ವೀರ ಮಲಕಾರ ಸಿದ್ಧ? 11, ಯಾಕಂದ್ರ 12,000 ದಂಡನ್ನ ವೀರ ಮಲಕಾರ ಸಿದ್ಧ
ಹೌದು.
ಚೆಂಡನ್ನ ಹೊಡೆದ, ಅವ್ರದ್ದು ರಕ್ತವನ್ನು ಹರಿದ ಬೋರಿ ಹಳ್ಳ ಕೂಡಿ ಹೊಂಟ ಬಿಡ್ತು.
ಹೌದು. ಹೌದು.
ಎಲ್ಲ ಬೋರಿ ಹಳ್ಳ ಕೂಡಿ ರಕ್ತ ಹೊಂಟ ಸಮಯದಾಗ ಕರ್ಜಿಗಿ ಊರಲ್ಲಿ ಹೆಣ್ಣು ಮಕ್ಕಳೆಲ್ಲ ಕೊಡ ತಗೊಂಡು ಬೋರಿ ಹಳ್ಳಕ್ಕೆ ನೀರು ಬರ್ತೀರ. ನೀರಿಗೆ
ನೀರ್ ತರ್ಲಕ್ ಹೊಂಟಿರು.
ನೀರು ತರ್ಲಾಕ್ ಹೋಗೋ ಸಮಯದಾಗ ಎಲ್ಲ ಹೆಣ್ಣು ಮಕ್ಕಳು ಬೋರಿ ಹಳ್ಳದಾಗ ಬಂದು ನೋಡ್ತಾರ,
ಹೋಗಿರ್ತಾವ.
ಹಳ್ಳೆಲ್ಲ ನೀರಿದ್ದದ್ದು ಹೋಗಿ ರಕ್ತ ಆಗಿಬಿಟ್ಟ.
ಗಾಬರಿ ಆದ್ರೆ ಅವ್ರು ಗಾಬರಿ.
ಎಲ್ಲ ಹೆಣ್ಮಕ್ಳು ಗಾಬರಿ ಆದ್ರು. ದಿನ ನಮ್ಮ ಹಳ್ಳದೊಳಗ ಎಂತ ಪವಿತ್ರವಾದಂತ ನೀರು ಹರಿತೈತಿ, ಇವತ್ತು ರಕ್ತ ಹರಿಯಾಕತ್ತದ ಅಂತ ಹೇಳಿ ಮನಸ್ಸಿಗೆ ಬೇಜಾರಾಯ್ತು. ಊರಾನ ಹೆಣ್ಮಕ್ಳು ಎಲ್ಲಾರು ಕೊಡ ತಗೊಂಡು ಕುಲ್ಲ ತಗೊಂಡು ಹೊಂಟ್ರು. ಜಿನ್ನೇಶಾವಿ ಕೂತಿದ್ದ ಕಟ್ಟಿ ಮೇಲೆ.
ಹೌದು ಹೌದು.
ಯಾವಾಗ ಜಿನ್ನೇಸಾವ ಕಟ್ಟಿ ಮೇಲೆ ಕೂತಿದ್ದ ಅವಾಗ ಎಲ್ಲ ಹೆಣ್ಮಕ್ಳಿಗೆ ತರಬಿ ಕೇಳ್ತಾನೆ, ಯಾಕವ್ವ ಹೆಣ್ಮಕ್ಳು ನೀವು ನೀರಿಗೆ ಹೋಗಿರಿ ಅಂದ್ರೆ ಕುಲ್ಲ ಕೊಡ ತಗೊಂಡು ಊರಾಗ ಯಾಕೆ ಬರ್ಲಾಕತ್ತೀರಿ ಅಂತ ಧ್ಯಾನ ಆಗ್ಯದ.
ಹೌದು.
ಅವಾಗ ಹೆಣ್ಮಕ್ಳು ಹೇಳ್ತಾರಪ್ಪ, ತಿನ್ನ ಹರುವಂತ ನೀರೇ ಬ್ಯಾರತ್ತೆ, ಇವತ್ತ ನಮ್ಮ ಊರು ಹಳ್ಳದ ಮುಂದ ಬರೇ ರಕ್ತ ಹರಿಯಕತ್ತದ, ರಕ್ತಿನ ಕೌಲ್ ನಡೆದ ಬರೇ ರಕ್ತ ಹರಿಯಕತ್ತದ,
ಹೌದು.
ರಕ್ತ ಹರಿಯಕತ್ತದ ಅಂದಾಗ ಅವಾಗ ಜಿನ್ನೇಶಾಬ ತ್ರಿಕಾಜ್ಞಾನಿ ತಿಳ್ಕೊಂಡ, ಇದು ಯಾರ್ದು ಅಲ್ಲ, ಸತ್ಯಸಿದ್ಧರಾಟ ವೀರ ಮಲಕಾರ ಸಿದ್ಧ ಮಾಡಿರ್ಬೇಕಂತೇಳಿ ಅದೇ ಎಲ್ಲಿ ಹೊನ್ನ ಬೆವರಿಗೆ ಗ್ರಾಮಕ್ಕೆ ಬಂದು ಮಲಕಾರ ಸಿದ್ಧ ಹೇಳ್ತಾನ.
ಏನಂತ?
ಮಲಕಾರ ಸಿದ್ಧ ಒಂದೇ ಒಂದು ಮಾತು ಹೇಳಿದ, ಮಲಕಾರ ಸಿದ್ಧ ಯಾವ ಕಾಲಕ್ಕೆ ನೀ 12,000 ದಂಡನ ಚಂಡಾಡಿದ್ಯಪ್ಪ, ಅವರ ಜೀವಾನ ಜೀವದಾನ ಮಾಡಿದಿ, ಅವರ ಜೀವ ಹೊಡೆದೀವಿ, ಇವತ್ತಿನ ದಿವಸ ನೀವು ಸತ್ಯ ಸಿದ್ಧರ ಸಿದ್ಧಟಿಗೆ ಬಟ್ಟ ಬರಬಾರ್ದು. ನೋಡ್ರಿ ಮಾತು ಹೆಂಗದ ಕೇಳ್ಬೇಕಾದ್ರೆ ಇಲ್ಲಿ ಅದ.
ಹೌದು ಹೌದು. ಹೌದು.
ಸತ್ಯ ಸಿದ್ಧರ ಸಿದ್ಧಟಿಗೆ ಬಟ್ಟ ಬರಬಾರ್ದು, 12,000 ದಂಡ ಹೊಡೆದಾರಂದ್ರೆ ಸಿದ್ಧಟಿಗೆ ಬಟ್ಟ ಬರ್ತದ, ಈ ಸತ್ತಂತ ಜೀವದಾನ ಮಾಡಿಬಿಡು ಎಲ್ಲ 12,000 ದಂಡ ಅಂತ ಹೇಳಿದ್ರು ಮಲಕಾರ ಸಿದ್ಧರಿಗೆ ಚಿನ್ನೇಸ್ವಾಮಿ.
ಅಂದ ಕಾಲಕ್ರಿ
ಈ 12,000 ದಂಡದ ನೀ ಎಬಸಿ ಮಲಕಾರ ಸಿದ್ಧಂದ್ರ ನೀ ಏನು ಬೇಡ್ತಿ ಬೇಡದನ್ನ ಎಲ್ಲಾ ಕೊಡ್ತಾ ಅಂದವ ಚಿನ್ನೇಸ್ವಾಮಿ.
ಹೌದು.
ಏನು ಬೇಡ್ತಿ ಬೇಡಂದಾಗ ಮಲಕಾರ ಸಿದ್ಧ ತಾನ 12,000 ದಂಡನ ಎಬಸ್ತೀನಿ, ಆದ್ರೆ ಕೊನೆಗೆ ನಂದೊಂದು ಮಾತದ, ಏನೂ ಬೇಕಾಗಿಲ್ಲ ನನಗ, ನನ್ನ ಕೈಯಲ್ಲಿರುವಂತಹ ಉಕ್ಕಿನ ಗುಂಡನ್ನ ಒಗಿತೀನೋ ಅದು ಎಲ್ಲಿ ಬೀಳ್ತದ ಅದು ಅಟ್ಟೇ ಜಾಗ ಸಾಕು ನನಗೆ.
ಏನತ್ರಿ? ಹೌದು. ಹೌದು. ಹಾ
ಏನು ಬೇಡಿಲ್ಲ ಮಲಕಾರ್ಸಿದ, ಎಲ್ಲಿ ಗುಂಡು ಬೀಳ್ತಾನ ಹೊಟ್ಟೆ ಜಾಗ ನನಗ ಬೇಕು ಅಂದ ಕಾಲಕ್ಕ ಅವಾಗ ಮಲಕಾರ ಸಿದ್ಧ ತನ್ನ ಕಿರುಬಳ ಕೊಯ್ದ ಅವಧಿಯನ್ನ ಕೊಟ್ಟು 12,000 ದಂಡನ್ನ ಮರಳಿ ಎಬಸ್ಯಾನ.
ಹೌದು. ಹೌದು.
ಏನು ಎಲ್ಲಾ ಬ್ಯಾಡನ್ನ ಮರಳಿ ಎಬಸಿದ. ಅವಾಗ ಮಲಕಾರ ಸಿದ್ಧ ಏನು ಬೇಡ್ತಿ ಬೇಡಂತ ಕಾಲಕ್ಕ ಉಕ್ಕಿನ ಗುಂಡು ಯಾನ ಒಗದ ನೋಡ್ರಿ.
ಅವಾಗ
ಅದೇ ಹುಡದ ಮ್ಯಾಲ ನಿಂತು ಉಕ್ಕಿನ ಗುಂಡು ಹೋಗದ ಕರಜಿಗೆ ಜಿನ್ನೇ ಸಾಬಂದು ಏನು ತನ್ನ ಪೌಳಿ ಒಳಗ ಬಿತ್ತು. ಸದ್ಯ ಜಿನ್ನೇ ಸಾಬಿನ ಗುಡಿ ಇಟ್ಟೇ ಅದಲ್ಲ, ಅಟ್ರದಾಗೆ ಮಲ್ಕಾರ್ಸಿದ ಹೋಗಿ ಇನ್ನೂ ತನ್ನ ಕುಂಡ್ರತಾನ ನೋಟಕ ಸಿಗ್ತದ ಸಿದ್ಧಟಿಗೆ. ಆಗಾದ ಮಾತ್ರ ಇದು.
ಈಗ ಅವ್ರ ಪ್ರಶ್ನೆ ಏನ್ರಿ ಇಲ್ಲಿ?
ಅಂತ ಮಲಕಾರ ಸಿದ್ಧ ಕಿರಬಲ ಕೊಯ್ದ ಅವಧಿ ಕೊಟ್ಟಾನ, 9 ಬಳ್ಳ ಉಳಿದಾವ.
ಹೌದು.
ತಂಗಿ ನನ್ನ 12,000 ದಂಡನ ಹೊಡೆದ ಎಬ್ಸ್ಯಾನ ಅಂತೇಳಿ ತಂಗಿ ಗೊಬ್ಬ್ಯವ ಅಣ್ಣಗ ಅಯ್ಯಾರ್ ತಗೊಂಡು ಬರ್ಲಾಕತ್ಯಾಳ.
ಹೌದು.
ಸುರ್ಪುರ ಮದಗೊಂಡ ಗಂಡ ಹೆಂಡತಿ ಇಬ್ರು ಕೂಡಿ ಬರೋ ಸಮಯದಾಗ ಹಾದಿ ಒಳಗ ನೀರು ಕುಡೋದು ಸಮಯದಾಗ ಹೇಳ್ತಾನ ಮದಗೊಂಡ, ಸುರ್ಪುರ ಮದಗೊಂಡ ಒಂದು ಮಾತು ಹೇಳ್ದ.
ಏನತ್ರಿ?
ಗಂಡಗ ನಿಮ್ಮ ಅಣ್ಣಗ ಯಾಕಂದ್ರ 10 ಬಳ್ಳವ,
ಹೌದು.
10 ಬಳ್ಳ ಇದ್ದುದ್ರಾಗ ಒಂದು ಬಳ್ಳ ಮುಕ್ಕಾಗ್ಯದ.
ಹೌದು.
ನೋಡ್ರಿ ನಿಂದೇದ ಮಾತ. ನೀರೇ 10 ಉಂಗುರ ಮಾಡಿಸಿದಿ, ನಿಮ್ಮ ಅಣ್ಣಗರೇ 9 ಬಳ್ಳದವ, ಇನ್ನೊಂದು ಉಂಗುರ ಯಾರಿಗೆ ಹಾಕ್ತಿ?
ಹಾ, ಹೌದು.
ನಿಮ್ಮ ಅಣ್ಣ ಒಂದು ಬಳ್ಳ ಕಮ್ಮದ ಚಾಜಕ ಕಮ್ಮದನ ಅಂತ ಹೇಳಾಕಿ.
ಹೌದು.
ಯಾರು? ಸುರ್ಪುರ ಮದಗೊಂಡೆ ಹೇಳ್ಯಾನ. ಯಾರಿಗೆ? ತಂಗಿ ಗುಬ್ಬ್ಯವ್ಗ ಹೆಂಡತಿಗೆ ಹೇಳಿದ ಕಾಲಕ್ಕ ಮಾತ ಮಲಕಾರಿಸಿದ ತಿರ್ಕಾಲ್ಯಾನೆ ತಿಳ್ಕೊಂಡ.
ಹೌದು.
ಅವಾಗ ಇಬ್ರು ನನ್ನ ಅಣ್ಣಗ 10 ಬಳ್ಳದು ನಿಜವಾಗಿ 10 ಬಳ್ಳದವ ಅಂದಳು ಗುಬ್ಬ್ಯವ್ವ.
ಹೌದು.
ನಿಂದೆ ಆಡಬೇಡ, ಸತ್ಯ ಸತ್ಯರಿಗೆ ನಿಂದೆ ಆಡಿದವ್ರು ಯಾರೂ ಬದುಕುವುದಿಲ್ಲ, ಅವರ ಮಾತು ಹುಸಿ ಹೋಗುದಿಲ್ಲ, ನಿಂದೆ ಆಡಬೇಡ ಅಂದ್ರು. ಇಲ್ಲ ಸುಳ್ಳ, ಅವನಿಗೆ 9 ಬಳ್ಳ ಅಂತೇಳಿ ನಿಂದೆ ಆಡದ.
ಹೌದು.
ನಿಂದೆ ಆಡದ ಹಂಗೆ ವಾದ ಹಾಕೋತ ಎಲ್ಲಿ ಹೋದ್ರು? ಬೆವ್ರಿಗೆ ಗ್ರಾಮಕ್ಕೆ ಹೋದ್ರು. ಬೆವ್ರಿಗೆ ಗ್ರಾಮಕ್ಕೆ ಹೋದಾಗ ಮರ್ಕಾರ್ಸಿದ ತಿರ್ಗಾಲ್ಯಾನಿ ಧರ್ಮರ ಮನೆಯೊಳಗೆ ಒಳ್ಳೆ ರೀತಿಯಿಂದ ಹಬ್ಬ ನಡೆದಿತ್ತು, ಕಾರ್ಯ ನಡೆದಿತ್ತು.
ಹೌದು.
ಕಾರ್ಯ ನಡೆದ ಸಮಯದಾಗ ವೀರ ಮಲಕಾರಿಸಿದ ಅವಾಗ ಬಪ್ಪರೆ ನನ್ನ ಬೇಗ ಅಂತೇಳಿ ಬೆನ್ನಗೆ ತಪ್ಪಳಿಸಿದಾಗ ಅವಾಗ ಬೆನ್ನೂರಿ ಬಿಚ್ಚಾನ. ಸುರಪುರ ಮಲಗೊಂಡನ ಬೆನ್ನೂರಿ ಬಿಚ್ಚಿತು. ಯಾವಾಗ ಸತ್ಯಸಿದ್ಧರಿಗೆ ನಿಂದೆ ಆಡಿದಲ್ಲ, ಬೆನ್ನೂರಿ ಬಿಚ್ಚಿತು. ಗುಬ್ಬ್ಯವ್ ತಿಳ್ಕೊಂಡಳು, ನನ್ನ 12,000 ದಂಡನ್ನ ಎಬ್ಬಿಸಿ ಜೀವದಾನ ಮಾಡ್ಯಾನ.
ಹೌದು.
ನನ್ನ ಗಂಡಗೆ ಎಬ್ಬಿಸ್ತಾನ, 12,000 ದಂಡ ಎಬ್ಸ್ಯಾನ ಅಂದ್ರೆ ನನ್ನ ಗಂಡ ಎಬ್ಬಿಸ್ತಾನ ಅಂತೇಳಿ ತಂಗಿ ಹೌಸದಿಂದ ಕಾರ್ಯದೊಳಗೆ ಓಡ್ಯಾಳರು.
ಹೌದು.
ಓಡಾಡಿ ಕಾರ್ಯ ಮುಗಿಸಿ, ಎಣ ನನ್ನ ಗಂಡಗೆ ಜೀವದಾನ ಮಾಡು ಎಬ್ಬಿಸು ಅಂದ ಕಾಲಕ್ಕ ತಂಗಿಗೆ ಮಾತ ಹೇಳಿದ ವೀರ ಮಲಕಾರ್ಸಿದ್ದ.
ಏನತ್ರಿಪ್ಪ?
ಸತ್ಯಸಿದ್ಧರಿಗೆ ನಿಂದೆ ಆಡಿದವರು ಭೂಮಿ ಮೇಲೆ ಬದುಕಾಕ ಜಾಗಿಲ್ಲ.
ಅವರಿಗೆ ಜಾಗ ಕೊಡುದಿಲ್ಲ. ಅವಾಗ ಗುಬ್ಬ್ಯವ ಅಳ್ತಾಳ, ಕರಿತಾಳ, ದುಃಖ ರೋಜನ ಮಾಡ್ತಾಳ, ಅಣ್ಣ ನನ್ನ ಮುತ್ತೈತನ ಇವತ್ತಿಗೆ ಹಾಳಾಗ್ತದ,
ಹೌದು ಹೌದು.
ನನ್ನ ಮುತ್ತೈತನ ಕಾಪಾಡು ಅಣ್ಣ ಅಂದ ಕಾಲಕ್ಕ ಧರ್ಮರೊಳಗೆ ಹುಟ್ಟಿ ಬಂದ ವೀರ ಮಲಕಾರಿಸಿದ ಬ್ರಹ್ಮಾಚಾರ್ಯವರು, ಮಲಕಾರಿಸಿದ ಬ್ರಹ್ಮಾಚಾರ್ಯ.
ಹೌದು.
ಅವಾಗ ತಂಗಿ ಹೇಳ್ತಾನ, ತಂಗಿ ನಿನ್ನ ಮುತ್ತೈದಂಡಿ ನಾನೇ ಸ್ವಂತ ಕಟ್ಟಿ ಜಗತ್ತಿನೊಳಗೆ ಸೂರ್ಯಚಂದ್ರ ಇರುವವರೆಗೆ ನೆಲಗಂಗಿ ಹರುಗೆ ನಿನ್ನ ಕೀರ್ತಿ ಉಳಿಸ್ತೀನಿ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 100 ವರ್ಷ ಅಲ್ಲ, ಸೂರ್ಯಚಂದ್ರ ಇರುವವರೆಗೆ ನೆಲಗಂಗಿ ಹರುವರೆಗೆ ಭೂಮಿ ತಲೆ ಮೇಲೆ ನಿನ್ನ ಕೀರ್ತಿ ಅಮರವಾಗಿ ಸ್ವಂತ ನಾನೇ ಕಟ್ಟಿ ಆಡ್ತೀನಿ ಅಂತೇಳಿ ತಂಗಿಗೆ ವಚನ ಕೊಟ್ಟಾನ.
ಹೌದು.
ತಂಗಿ ದಂಡಿ ಕಟ್ಟಿ ಆಡ್ತಾನ ಮಲಕಾರಿಸಿದ್ದ.
ಏನಾದರೂ ನಡ್ಬಾರ್ದು.
ಇನ್ನೂ ಆದ್ರೂ ಸಿದ್ದಟ್ಟಿಗೆ ಹೋಗಿ ನೋಡಿದ್ರು ಸಿಗ್ತಾದ. ಮಲಕಾರಿಸಿದ ಆಡುದು ತಂಗಿ ದಂಡಿ ಕಟ್ಟಿ ಆಡ್ತಾನ.
ವಚನ.
ವಚನಕ್ಕೆ ತಪ್ಪಲಿಲ್ಲ ಮಲಕಾರಿಸಿದ್ದ.
ಹೌದು.
ಸತ್ತ ಮೇಲೆ ಎಲ್ಲಿಂದ ಬರ್ತದಂದ್ರಲ್ಲ, ಗುಬ್ಬ್ಯವ್ವ ಮಲಕಾರಿಸಿದ್ದ ಬೆವರಿಗೆ ಗ್ರಾಮದಾಗ ಹೋಗಿ ನೋಡಿದ್ರು ಜೋಡಿ ಗುಡಿ ಸಿಗ್ತಾವ ಸದ್ದಿಯಲ್ಲಿ.
ಹೌದು ಹೌದು.
ಜೀವಂತ ಸಮಾಧಿ ಆಗ್ಯಾರ ಬೆವರಿಗೆ ಗ್ರಾಮದಾಗ.
ಹೌದು.
ಯಾಕಂದ್ರೆ ನನ್ನ ಕೀರ್ತಿ ಉಳಿಸ್ಯಾನ ಅಂದ್ರೆ ಸಾಕು, ನನ್ನ ಜೀವಂತ ಸಮಾಧಿ. ಎರಡು ಹೊತ್ತು ಪೂಜೆ ಆಗ್ತದ, ಸದ್ಯ ಹೋಗಿ ನೋಡಿದ್ರು ಸಿಗ್ತದ.
ಹೌದು.
ನೀವು ಕೇಳಿದಂತ ಸಿದ್ದಟ್ಟಿಗೆ ನಮ್ಮಲ್ಲಿ ಹೋಗಿ ನೋಡಿದ್ರು ಜಾಗ ಐತಿ ಅಲ್ಲಿ ಬೆವರಿಗೆ ಗ್ರಾಮದಾಗ.
ಹೌದು.
ಗುಬ್ಬೇದು ಮದುಗುಣದ ಗುಡಿ ಅದಾವ. ಹೋಗಿ ನೋಡಿದ್ರು ಅವ್ರು ಕೇಳಿದ್ರು ಮಠ ಮನ್ಯಾಗ ಹಿಂಗ ಸಿಗಬೇಕು ಯಾವಾರ,
ಹೌದು ಹೌದು.
ಹಿಂಗ ನಮ್ಮ ಯಾವಾರ ಆದ್ರಿ ಸತ್ಯಪ್ಪಣ್ಣ. ಇದ್ರೊಳಗೆ ನಿಮಗೆ ಏನಾರ ಸಂಶಯ ಇದ್ರೆ ಇದು ಹೆಂಗೈತಿ ಅಂತ ತಿಳಿಸಿ ಹೇಳಿದ್ರೆ ನಾವಲ್ಲ, ಈ ದೈವದ ರೂಪದಾಗ ನಮಗೂ ಅವ್ರು ಕೂಡ ಒಂದು ತಾಳೆ ನಮ್ಮದು ಐತಿ.
ಹೌದು ಹೌದು.
ನೀವು ಮಾತಾಡ್ರಿ, ಎಲ್ಲೆಲ್ಲ ಮಾತಾಡ್ರಿ.